ಕರ್ನಾಟಕ ವಿಧಾನ ಪರಿಷತ್ ಈಶಾನ್ಯ ಪದವೀಧರ ಕ್ಷೇತ್ರದ ಚುನಾವಣೆ ಅಂಗವಾಗಿ ಸಿಂಧನೂರು ತಾಲೂಕಿನಲ್ಲಿ ಐದು ಮತಗಟ್ಟೆಗಳಲ್ಲಿ ಜೂನ್ ಮೂರರಂದು ಬೆಳಗ್ಗೆ ಎಂಟರಿಂದ ಸಂಜೆ ನಾಲ್ಕರವರೆಗೆ ಮತದಾನ ಪ್ರಕ್ರಿಯೆ ನಡೆಯಲಿದೆ ಅಂತ ತಹಶೀಲ್ದಾರ್ ಅರುಣ್ ಎಚ್ ದೇಸಾಯಿ ಮಾಧ್ಯಮಕ್ಕೆ ತಿಳಿಸಿದರು. ಸಿಂಧನೂರು ಪಟ್ಟಣದ ಮತದಾರರು ನಗರದ ಮಿನಿ ವಿಧಾನಸೌಧ ಕಚೇರಿಯ ನ್ಯಾಯಾಲಯ ಸಭಾಂಗಣ ಹಾಗೂ ಸಿಬ್ಬಂದಿ ಕೊಠಡಿ ಸಂಖ್ಯೆ ಮೂರರಲ್ಲಿ ಸಿಂಧನೂರು ಗ್ರಾಮೀಣ, ಜಾಲಿಹಾಳ, ಸಾಲಗುಂದ, ಕುನ್ನಟಗಿ, ಗೊರೆಬಾಳ, ಹುಡಾ ಮತ್ತು ಬಾದಾರ್ಲಿ ಕಂದಾಯ ಹೋಬಳಿಗಳ ಎಲ್ಲ ಅರ್ಹ ಮತದಾರರು ತಾಲೂಕು ಪಂಚಾಯಿತಿ ಕಾರ್ಯಾಲಯದಲ್ಲಿ, ತುರ್ವಿಹಾಳ ಮತ್ತು ಗುಂಜಳ್ಳಿ ಕಂದಾಯ ಹೋಬಳಿಯ ಮತದಾರರು ತುರ್ವಿಹಾಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮತ್ತು ಜವಳಗೇರ, ವಲ್ಕಂದಿನ್ನಿ ಮತ್ತು ಹೆಡಗಿನಾಳ ಕಂದಾಯ ಹೋಬಳಿಯ ಮತದಾರರು ಜವಳಗೇರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮತ ಚಲಾವಣೆ ಕೇಂದ್ರಗಳಾಗಿವೆ. ಸಿಂಧನೂರು ತಾಲೂಕಿನಲ್ಲಿ ಅರ್ಹ ನೋಂದಾಯಿತ ಪದವೀಧರ ಪುರುಷರು ಎರಡ್ ಸಾವಿರದ ಎಂಟುನೂರ ಮೂವತ್ತೆರಡು, ಮಹಿಳೆಯರು ಸಾವಿರದ ಇನ್ನೂರ ಐವತ್ತೇಳು ಸೇರಿ ಒಟ್ಟು ನಾಲ್ಕು ಸಾವಿರದ ಎಂಬತ್ತೊಂಬತ್ತು ಮತದಾರರು ಇದ್ದಾರೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. Venkatesha Naik, N K S T V four, Sindhanur.
ನಮಸ್ಕಾರ. ತಮಗೆಲ್ಲ ತಿಳಿದಿರುವಂತೆ ಈಗಾಗಲೇ ಈಶಾನ್ಯ ಪದವೀಧರ ಮತಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ಮೂರನೇ ತಾರೀಕು ಅಂದರೆ ಜೂನ್ ಮೂರು ಸೋಮವಾರದಂದು ಈಗಾಗಲೇ ಡೇಟನ್ನು ನಿಗದಿಪಡಿಸಿ ಮಾನ್ಯ ಚುನಾವಣಾ ಆಯೋಗ ಆದೇಶ ಹೊರಡಿಸಿರುತ್ತದೆ. ಸೊ ಆ ಪ್ರಕಾರ ನಾವು ಸಿಂಧನೂರು ವಿಧಾನಸಭಾ ಕ್ಷೇತ್ರಕ್ಕೆ ಅಥವಾ ಸಿಂಧನೂರು ತಾಲೂಕಿಗೆ ಐದು ಬೂತ್ಗಳನ್ನು ಮಾಡ್ಕೊಂಡಿದ್ದೀವಿ. ಎರಡು ತಹಶೀಲ್ದಾರ್ ಕಾರ್ಯಾಲಯದ ಎರಡು ಬೂತ್ ಇದ್ದಾವೆ, ಒಂದು ತಾಲೂಕು ಪಂಚಾಯತಿಯಲ್ಲಿ ಒಂದು ಬೂತ್ ಇದೆ, ಇನ್ನೊಂದು ಬೂತು ಜವಳಿಗೆರದಲ್ಲಿದೆ, ಮತ್ತು ನಾಲ್ಕನೇ ಇನ್ನೊಂದು ಐದನೇ ಬೂತು ತುರ್ವಿಹಾಳ್ ಗೌರ್ಮೆಂಟ್ ಸ್ಕೂಲಲ್ಲಿದೆ. ಸೊ ಇವು ಐದು ಬೂತ್ಗಳಲ್ಲಿ ಎಲ್ಲ ಪದವೀಧರ ಅರ್ಹ ನೋಂದಾಯಿಸಿದಂಥ ಪದವೀಧರ ಮತಕ್ಷೇತ್ರದ ಮತದಾರರು ಒಂದು ತಾವು ಗಮನಿಸಬೇಕು, ತಾವು ಯಾವ್ಯಾವ ಹೋಬಳಿಯಲ್ಲಿ ವಾಸವಿದ್ದೀರಾ ಅಥವಾ ಯಾವ್ಯಾವ ಹೋಬಳಿಯಲ್ಲಿ ನಿಮ್ಮ ಎಲೆಕ್ಷನ್ I D card ಇರುತ್ತೆ, ಆ ಹೋಬಳಿಗೆ ಸಂಬಂಧಪಟ್ಟಂತೆ ಬೂತ್ಗಳನ್ನು ನಿಗದಿ ಮಾಡಲಾಗಿರುತ್ತದೆ. ಸೊ ಅದು ತಮ್ಮ ಗಮನಕ್ಕಿರಲಿ. ಸಿಂಧನೂರು ಪಟ್ಟಣದ ವಾಸಿಗಳು, ಸಿಂಧನೂರು ಪಟ್ಟಣದಲ್ಲಿ ನೆಲೆಸಿರ್ತಕ್ಕಂಥ ಎಲ್ಲ ಅರ್ಹ ಪದವೀಧರ ಮತಕ್ಷೇತ್ರದ ಎಲ್ಲ ಮತದಾರರು ಸಹ ತಹಶೀಲ್ ಕಾರ್ಯಾಲಯಕ್ಕೆ ಓಟ್ ಹಾಕಕ್ಕೆ ಬರಬೇಕಾಗತ್ತೆ. ಅದೇ ರೀತಿಯಾಗಿ ತುರ್ವಿಹಾಳ್ ಮತ್ತು ಗುಂಜಳ್ಳಿ ಹೋಬಳಿಯ ಮತದಾರರು ತುರ್ವಿಹಾಳ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓಟ್ ಹಾಕಕ್ಕೆ ಹೋಗಬೇಕಾಗತ್ತೆ. ಅದೇ ರೀತಿಯಾಗಿ ಜವಳಗೆರ, ವಲ್ಕಂದಿನಿ ಮತ್ತು ಹೆಡಗಿನಾಳ್ ಹೋಬಳಿಯ ವ್ಯಾಪ್ತಿಯಲ್ಲಿ ಬರುವಂಥ ಮತದಾರರು ಸರ್ಕಾರಿ ಪ್ರೌಢಶಾಲೆ ಜವಳಗೆರದಲ್ಲಿ ಮತಗಟ್ಟೆಗೆ ಹೋಗಿ ಓಟ್ ಹಾಕಬೇಕಾಗತ್ತೆ. ಇದನ್ನು ಹೊರತುಪಡಿಸಿದಂತೆ ಜಾಲಿಯಾಳ್ ಹೋಬಳಿ ಆಗಿರ್ಬೋದು, ಸಾಲಗುಂದ, ಕುನ್ನಟಗಿ, ಗೊರೆಬಾಳ, ಹೂಡ, ಬಾದರ್ಲಿ ಮತ್ತು ಸಿಂಧನೂರು ಗ್ರಾಮೀಣ ಹೋಬಳಿ ವ್ಯಾಪ್ತಿಯ ಎಲ್ಲ ಅರ್ಹ ಪದವೀಧರ ಮತದಾರರು ತಾಲೂಕು ಪಂಚಾಯತ್ ಟಿ ಪಿ ಆಫೀಸ್ ಇದೆಯಲ್ಲ, ತಾಲೂಕು ಪಂಚಾಯತ್ ಕಾರ್ಯಾಲಯದ ಸಭಾಂಗಣದಲ್ಲಿ ಮತಗಟ್ಟೆಯನ್ನು ಸ್ಥಾಪಿಸಲಾಗಿರುತ್ತದೆ, ಅಲ್ಲಿ ಹೋಗಿ ಮತವನ್ನು ಮಾಡಬೇಕಾಗತ್ತೆ. ಸೊ ನಮ್ಮ ಟೋಟಲ್ ಸಿಂಧನೂರು ತಾಲೂಕಿನಲ್ಲಿ ನಾಲ್ಕು ಸಾವಿರದ ಎಂಬತ್ತೊಂಬತ್ತು ಅರ್ಹ ಮತದಾರರಿದ್ದು, ಅದರ ಪೈಕಿ ಪುರುಷ ಮತದಾರರು ಎರಡು ಸಾವಿರದ ಎಂಟುನೂರ ಮೂವತ್ತೆರಡು ಇದ್ದಾರೆ, ಮಹಿಳಾ ಮತದಾರರು ಒಂದು ಸಾವಿರದ ಎರಡುನೂರ ಐವತ್ತೇಳು, ಒಟ್ಟು ನಾಲ್ಕು ಸಾವಿರದ ಎಂಬತ್ತೊಂಬತ್ತು ಮತದಾರರಿದ್ದಾರೆ. ಆವತ್ತಿನ ದಿನ ಸೋಮವಾರ ಬೆಳಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಮಾತ್ರ ಅವಕಾಶ ಇರುತ್ತೆ. ನಾಲ್ಕು ಗಂಟೆ ನಂತರ ಬಂದಂತಹ ಯಾರಿಗೂ ಸಹ ಓಟ್ ಹಾಕಲಿಕ್ಕೆ ಅವಕಾಶ ಇರೋದಿಲ್ಲ. ಸೊ ಆದ್ದರಿಂದ ಚುನಾವಣಾ ಆಯೋಗದ ನಿರ್ದೇಶನದಂತೆ ಆ ದಿನದಂದು ಎಲ್ಲ ನೋಂದಾಯಿತ ಮತದಾರರು, ಪದವೀಧರ ಮತದಾರರು ಬಂದು ಓಟ್ ಹಾಕಿ ಯಶಸ್ವಿಯಾಗಿ ವಿಧಾನ ಪರಿಷತ್ ಚುನಾವಣೆಯನ್ನು ಪಾಲ್ಗೊಳ್ಬೇಕೆಂದು ಈ ಮೂಲಕ ಕೋರಿಕೊಳ್ತೇನೆ.